ಪ್ರಿಯರೇ, ಈ ಬೆಳಗಿನ ಸುಪ್ರಭಾತ ಹಕ್ಕಿಗಳ ಚಿಲವರಗಳ ಮಧ್ಯದಲ್ಲಿ ಬೀಸುವ ಪ್ರಕೃತಿಯ ತಂಗಾಳಿಯ ನಡುವಿನಲ್ಲಿ ಪಕ್ಷಿಗಳ ಗೂಡು ಕಟ್ಟಿ ಹಾಡುವ ಶಬ್ದಗಳ ಚಿಲವರಗಳ ಮಧ್ಯದಲ್ಲಿ ನಾವು ಚಿಂತಿಸುತ್ತಾ ಇದ್ದೇವೆ. ವಿಶ್ವಾಸಿಗಳಾಗಿರುವ ನಾವು, ದೇವರ ಮಕ್ಕಳಾಗಿರುವ ನಾವು ಈ ಬೆಳಗಿನ ಸುಪ್ರಭಾತದಲ್ಲಿ ಚಿಂತನೆಯಲ್ಲಿ ನಾವೊಂದಾಗಿದ್ದೇವೆ. ಪ್ರಿಯರೇ, ನಮ್ಮ ಜೀವನ ಅತಿ ಶ್ರೇಷ್ಠವಾದದ್ದು, ಪಾವನವಾದದ್ದು, ಆಶೀರ್ವಾದಕರವಾದದ್ದು. ಈ ನಮ್ಮ ಜೀವನವು ದೇವರು ನಮಗೆ ಕೊಟ್ಟಂತಹ ಕೊಡುಗೆಯಾಗಿದೆ. ಪ್ರಿಯರೇ, ನಾವು ಈ ಜಗತ್ತಿನಲ್ಲಿ ಮನುಷ್ಯರ ಮೇಲೆ ತುಂಬಾ ನಂಬಿಕೆ ಇಡ್ತೇವೆ, ಹೌದಲ್ಲ? ನಾವು ನಂಬಿಕೆ ಇಡ್ತೇವೆ. ಒಬ್ಬರ ಮೇಲೆ ನಂಬಿಕೆ ಇಟ್ಟಾಗ ಅವರನ್ನ ನಾವು ಯಾವಾಗಲೂ ಹಿಂಬಾಲಿಸ್ತೇವೆ. ಅಯ್ಯೋ, ಅವರು ನನ್ನ ಜೊತೆಯಲ್ಲಿದ್ದಾರೆ, ಅವರು ನನ್ನ ಎಂದಿಗೂ ಕೈ ಬಿಡುವುದಿಲ್ಲ, ಅವರು ನನಗೆ ಸಹಾಯ ಮಾಡ್ತಾರೆ, ನನಗೆ ಅವರು ಪ್ರೀತಿ ಕೊಡ್ತಾರೆ, ಅವರು ನನ್ನ ಬಿಟ್ಟು ಹೋಗುವುದಿಲ್ಲ ಎಂಬುವಂತ ಒಂದು ನಂಬಿಕೆ. ಮಾತ್ರವಲ್ಲ, ನಾವು ಯಾರ ಹತ್ರ ಆದರೂ ಹೋಗಿ ಏನಾದರೂ ಕೇಳಬೇಕಾದ್ರಷ್ಟೇ ನಾವು ಕೇಳುವಂತ ಪ್ರಶ್ನೆಗೆ ನಮಗೆ ಒಂದು ಒಳ್ಳೆಯ ಸಜೆಷನ್ ಕೊಡ್ತಾರೆ ಎಂಬುವಂತ ನಂಬಿಕೆ. ನೋಡಿ, ನಮಗೆ ಏನಾದರೂ ಸಮಸ್ಯೆಗಳು, ಗೊಂದಲ, ಏನಾದರೂ ಕಷ್ಟ ಏನಾದರೂ ಬರುವಾಗ ನಾವು ಇನ್ನೊಬ್ಬರ ಹತ್ರ ಹೋಗಿ ಹೇಳುತ್ತೇವೆ. ನಮ್ಮ ಎಲ್ಲ ಅಳಲನ್ನು ನಾವು ಹೇಳ್ಕೊಳ್ತೇವೆ. ಯಾಕೆ ಹೇಳ್ಕೊಳ್ತೇವೆ ಎಂಬುದಾದರೆ, ಅವರು ನಮಗೆ ನಂಬಿಗಸ್ತರಾಗಿರ್ತಾರೆ. ನಂಬಿಗಸ್ತರಾಗಿರುವ ಕಾರಣ ಅವರಿಂದ ನನಗೆ ಒಳ್ಳೆಯ ಮಾಹಿತಿ ಸಿಗ್ತದೆ ಎಂಬುವಂತ ಆಸೆ. ನೋಡಿ, ಇವತ್ತು ಎಷ್ಟೋ ಜನ Swargiya Yathre ಮೂಲಕವಾಗಿ ದೇವರ ವಾಕ್ಯವನ್ನು ಪ್ರತಿದಿನ ಲಕ್ಷಾಂತರ ಜನ ಕೇಳ್ತಾ ಇದ್ದಾರೆ. ಕಾರಣ ದೇವರ ವಾಕ್ಯದಿಂದ ಅವರಿಗೆ ಒಂದು ನಂಬಿಕೆ. ನಾನು ದೇವರ ವಾಕ್ಯವನ್ನು ಕೇಳುವಾಗ ನನಗೆ ದೇವರು ನನ್ನನ್ನು ಆಶೀರ್ವದಿಸುತ್ತಾರೆ ಎಂಬ ನಂಬಿಕೆ. ಹಾಗೆ ಈ ಬೆಳಗಿನ ಜಾವದಲ್ಲಿ ನಾವು 1.5 ಗಂಟೆಗಳ ಕಾಲ ಸುಪ್ರಭಾತ ಪ್ರಾರ್ಥನೆಯನ್ನು ಮಾಡ್ತೇವೆ. ಈ ಲೋಕಕ್ಕಾಗಿ ಪ್ರಾರ್ಥಿಸ್ತೇವೆ. ಒಂದೊಂದು ದಿನಕ್ಕೆ ಒಂದೊಂದು ವ್ಯತ್ಯಸ್ತದ ಪ್ರಾರ್ಥನೆಗಾಗಿ ಪ್ರಾರ್ಥಿಸಲಿಕ್ಕೆ ಪವಿತ್ರ ಆತ್ಮ ನಮಗೆ ಪ್ರೇರಣೆಯನ್ನು ಕೊಡ್ತಾ ಇದ್ದಾರೆ. ಈ ಪ್ರಾರ್ಥನೆಯಲ್ಲೂ ಸಹ ಹಲವಾರು ಜನ ಒಂದಾಗ್ತಾರೆ, ಪ್ರಾರ್ಥಿಸ್ತಾರೆ. ಕಾರಣ ಈ ಚಿಂತನೆಯ ಮೂಲಕವಾಗಿ ಖಂಡಿತವಾಗಿಯೂ ದೇವರು ನನ್ನನ್ನು ಆಶೀರ್ವದಿಸ್ತಾರೆ ಎಂಬುದಾದ ನಂಬಿಕೆ. ನೋಡಿ, ಕಷ್ಟ ಬಂದಾಗ ನಾವು ಯಾರ ಹತ್ರ ಹೋಗಿ ಸಹಾಯ ಕೇಳ್ತೇವೆ, ಯಾರ ಹತ್ರ ಹೋಗಿ ನನಗೆ ಸಹಾಯ ಮಾಡಿ ಎಂಬುದಾಗಿ ಹೇಳ್ತೇವೆ, ಕುಟುಂಬಸ್ಥರ ಹೋಗಿ ಕೇಳ್ತೇವೆ. ಎಷ್ಟೋ ಜನ ಪ್ರಾರ್ಥನಾ ವೀರರ ಹತ್ರ, ಯಾಜಕರ ಹತ್ರ ನಾವು ಹೋಗಿ ಕೇಳ್ತೇವೆ, ನನಗಾಗಿ ಪ್ರಾರ್ಥಿಸಿ ಫಾದರ್, ನನಗಾಗಿ ಪ್ರಾರ್ಥಿಸಿ ಬ್ರದರ್.
ಹಾಗೆ ನಾವು ಸಹ ದೇವರ ಮುಂದೆ ಹೋಗಿ ಕುತ್ಕೊಳ್ತೇವೆ. ಪ್ರಿಯ, ನಾವು ದೇವರ ಮುಂದೆ ಕುತ್ಕೊಳ್ಳುವಾಗ ನಂಬಿಕೆಯಿಂದ ಪ್ರಾರ್ಥಿಸಬೇಕು. ನಾವು ಅರ್ಧಂಬರ್ಧ ನಂಬಿಕೆಯಲ್ಲಿ ಪ್ರಾರ್ಥಿಸ್ತೇವೆ, ಅದಕ್ಕೆ ನಮಗೆ ಬೇಕಾಗಿರುವುದು ಸಿಕ್ಕುವುದಿಲ್ಲ. ದೇವರ ಮುಂದೆ ಹೋಗಿ ಕುತ್ಕೊಳ್ಳುವಾಗ ಸಂಕಟ ಬರಲಿ, ಕಣ್ಣೀರು ಬರಲಿ, ಗೋಳಾಟ ಬರಲಿ, ದೇವರ ಮುಂದೆ ನಾನು ಹೋಗಿ ಕುತ್ಕೊಳ್ಬೇಕಾದ್ರೆ ನಮಗೆ ನಂಬಿಕೆ ಮುಖ್ಯವಾಗಿರಬೇಕು. ನಾನೀಗ ದೇವರ ಮುಂದೆ ಕುತ್ಕೊಳ್ತಾ ಇದ್ದೇನೆ, ನನ್ನ ದೇವರ ಮುಂದೆ, ನನ್ನನ್ನು ಪ್ರೀತಿಸುವ ದೇವರ ಮುಂದೆ ನಾನು ಕುತ್ಕೊಳ್ತಾ ಇದ್ದೇನೆ, ನನ್ನ ದೇವರು ಖಂಡಿತವಾಗಿ ನನಗೆ ಕೊಡ್ತಾರೆ ಎಂಬ ನಂಬಿಕೆ ನಮಗಿರಬೇಕು. ಆ ನಂಬಿಕೆಯಲ್ಲಿ ದೇವರ ಮುಂದೆ ನಾವು ಕುಳಿತುಕೊಳ್ಬೇಕು. ಯಾಕೆಂದರೆ ನಾವು ಯಾವಾಗ ಆ ನಂಬಿಕೆಯಲ್ಲಿ ದೇವರ ಮುಂದೆ ಕುತ್ಕೊಳ್ತೀವೋ ಆಗ ನಮಗೆ ಸದುತ್ತರ ಸಿಗ್ತದೆ. ನಾವೇನ್ ಮಾಡ್ತೇವೆ? ಹೋಗ್ತೇವೆ, ಮೊದಲು ಒಂದು ದೇವಾಲಯಕ್ಕೆ ಹೋಗ್ತೇವೆ, ಅಲ್ಲಿ ಪ್ರಾರ್ಥನೆ ಮಾಡ್ತೇವೆ, ಅಲ್ಲಿ ಸ್ವಲ್ಪ ಕಾಲ ನಮಗೆ ಬೇಕಾಗುವುದು ಸಿಕ್ಕುವುದಿಲ್ಲ, ಇನ್ನೊಂದು ದೇವಾಲಯಕ್ಕೆ ಹೋಗ್ತೇವೆ, ಒಂದು ಧ್ಯಾನ ಮಂದಿರಕ್ಕೆ ಹೋಗ್ತೇವೆ. ಇನ್ನೊಬ್ರು ಹೇಳ್ತಾರೆ ಈ ಧ್ಯಾನ ಮಂದಿರ ಸರಿ ಇಲ್ಲ, ಅಲ್ಲಿ ಹೋದ್ರೆ ಪವರ್ಫುಲ್, ಇನ್ನೊಂದು ಕಡೆ ಹೋಗ್ತೇವೆ, ಅಲ್ಲಿಯೂ ಆಗೋದಿಲ್ಲ. ಇನ್ನೊಬ್ರು ಹೇಳ್ತಾರೆ ಇನ್ನೊಂದು ಕಡೆ ಹೇಳ್ತಾರೆ, ಅಲ್ಲಿಯೂ ಹೋಗ್ತೇವೆ. ಹೀಗೆ ಹಲವಾರು ಧ್ಯಾನ ಮಂದಿರಗಳನ್ನ ತಿರುಗ್ತೇವೆ, ಹಲವಾರು ಗುರುಗಳ ಬಾಲ ಹಿಡ್ಕೊಂಡು ತಿರುಗ್ತೇವೆ, ಹಲವಾರು ಪ್ರಬೋಧಕರ ಬಾಲ ಹಿಡ್ಕೊಂಡು ತಿರುಗ್ತೇವೆ, ಹಲವಾರು ಬ್ರದರ್ಸ್ಗಳ ಸಿಸ್ಟರ್ಸ್ಗಳ ಬಾಲ ಹಿಡ್ಕೊಂಡು ತಿರುಗ್ತೇವೆ. ಇಲ್ಲಿ ಸಿಕ್ಕುದಿಲ್ಲ, ಅಲ್ಲಿ ಸಿಕ್ಕುದಿಲ್ಲ. ಇನ್ನು ಕೆಲಸ ನೋಡ್ತೀವಿ, ಸಭೆಗಳನ್ನು ಬಿಟ್ಟು ಬೇರೆ ಸಭೆಗಳಿಗೆ ಹೋಗ್ತಾರೆ. ಆ ಸಭೆಗೆ ಹೋದ್ರೆ ಆಗ್ಬಿಡ್ತದೆ, ನೀನು ಪ್ರೊಟೆಸ್ಟೆಂಟ್ಗೆ ಹೋದ್ರೆ ಆಗ್ಬಿಡ್ತದೆ, ಪೆಂತಕೋಸ್ತಿಗೆ ಹೋಗ್ಬಿಟ್ರೆ ಆಗ್ಬಿಡ್ತದೆ, CSIಗೆ ಹೋಗ್ಬಿಟ್ರೆ ಆಗ್ಬಿಡ್ತದೆ, ರೋಮನ್ ಕ್ಯಾಥಲಿಕ್ಗೆ ಹೋಗ್ಬಿಟ್ರೆ ಆಗ್ತದೆ, ನೀನು ನನ್ನ ಸಭೆಗೆ ಬಂದ್ರೆ ನಿನಗೆಲ್ಲ ಸಿಕ್ಬಿಡ್ತದೆ. ಈ ತಪ್ಪು ಕಲ್ಪನೆ, ತಪ್ಪು ಮನೋಭಾವನೆಯಿಂದ ಗೂಡು ಬಿಟ್ಟು ಆರುವ ಪಕ್ಷಿಯಂತೆ ನಾವು ಬೇರೆ ಕಡೆಗೆ ಹೋಗ್ತೇವೆ. ಇದಕ್ಕೆಲ್ಲ ಏನು ಕಾರಣ ಗೊತ್ತುಂಟಾ? ನಮಗೆ ದೇವರಲ್ಲಿ ನಂಬಿಕೆ ಇಲ್ಲ. ನಾನು ಎಲ್ಲಿಯೇ ಇರ್ಬೋದು, ನೀವು ಎಲ್ಲಿಯೇ ಇರ್ಬೋದು ಪ್ರಿಯರೇ, ದೇವರು ಒಬ್ಬರೇ. God is only one God. ದೇವರು ಒಬ್ಬರೇ ದೇವರು. ನೀನು ಯಾವ ಸಭೆಗೆ ಹೋಗಬಹುದು, ಯಾವ ಮನುಷ್ಯನ ಹಿಂದೆ ಹೋಗಬಹುದು, ಧ್ಯಾನ ಮಂದಿರಕ್ಕೆ ಹೋಗಬಹುದು, ಎಲ್ಲಿ ಹೋದರೂ ಕಿವಿಗೊಡುವ ದೇವರು ಒಬ್ಬರೇ. ಆದರೆ ನಿನಗೆ ನಂಬಿಕೆ ಇಲ್ಲದ ಕಾರಣ, ನಿನ್ನ ಜೀವಿತದಲ್ಲಿ ನಿನಗೆ ನನಗೆ ನಂಬಿಕೆ ಇಲ್ಲದ ಕಾರಣ ನಾವು ಸುತ್ತಿ ಅಲಿಯುತ್ತೇವೆ, ಪರದೇಶಿಗಳಂತೆ ಸುತ್ತಿ ಅಲಿಯುತ್ತೇವೆ. ನೋಡಿ, ಎಷ್ಟೋ ಜನ ಇದ್ದಾರೆ ರೋಗಾವಸ್ಥೆಯಲ್ಲಿ, ಸಮಸ್ಯೆಗಳಲ್ಲಿ ಇರ್ತಾರೆ, ಎಷ್ಟೋ ಜನ ಪ್ರಾರ್ಥಿಸ್ತಾ ಇರ್ತಾರೆ. ಈಗ ಉದಾಹರಣೆಗೆ ನನಗಾಗಿ ನಿಮ್ಮನ್ನ ಪ್ರಾರ್ಥಿಸಿ ಅಂತ ಕೇಳಿದ್ರೆ ನೀವೆಲ್ಲ ನನಗಾಗಿ ಪ್ರಾರ್ಥಿಸ್ತೀರಿ. ಹಾಗೂ ನಾನು ವರ್ಡ್ ಆಫ್ ಗಾಡ್ ಅಲ್ಲಿ ನನಗಾಗಿ ಪ್ರಾರ್ಥಿಸಿದ್ರೆ ಸಾವಿರಾರು ಜನ ನನಗಾಗಿ ಪ್ರಾರ್ಥಿಸ್ತಾರೆ. ಆದರೆ ನನಗಾಗಿ ಪ್ರಾರ್ಥಿಸುವವರ ಮೇಲೆ ನನಗೆ ನಂಬಿಕೆ ಇರುವುದಿಲ್ಲ. ಎಲ್ಲಿಯೋ ಒಂದು ಯಾರೋ ಒಂದು ಬ್ರದರ್ ಹತ್ರ, ಒಂದು ಯಾಜಕರ ಹತ್ರ, ಒಂದು ಧ್ಯಾನ ಮಂದಿರ ಹತ್ರ ಒಂದು ದಿನ ಹೋಗಿ, ಒಂದೆರಡು ನಿಮಿಷ ಹೋಗಿ ಅವರ ಹತ್ರ ಪ್ರಾರ್ಥನೆ ಮಾಡಬೇಕಾದ್ರೆ ಅಲ್ಲಿ ನಮಗೆ ಸೌಖ್ಯ ಆಗುವಾಗ ನಾನು ಹೇಳಿಬಿಡ್ತೇವೆ, ನಮಗಾಗಿ ಸಾವಿರಾರು ಜನ, ನೂರಾರು ಜನ ಯಾಕೆ ಮನೆಯಲ್ಲಿ ಗಂಡನಾದವನು, ಹೆಂಡತಿಯಾದವರು, ಮಕ್ಕಳಾದವರು ಹಗಲೂ ರಾತ್ರಿ ಕಣ್ಣೀರಿಂದ ಪ್ರಾರ್ಥಿಸ್ತಾ ಇರ್ತಾರೆ. ನನ್ನ ಗಂಡ ಪ್ರಾರ್ಥಿಸಿ, ನನ್ನ ಹೆಂಡತಿ ಪ್ರಾರ್ಥಿಸಿ, ನನ್ನ ಮಕ್ಕಳು ಪ್ರಾರ್ಥಿಸಿ, ಅಥವಾ ನನ್ನ ಮಿತ್ರರು ಪ್ರಾರ್ಥಿಸಿ ನನಗೆ ಸೌಖ್ಯವಾಯಿತು, ದೇವರು ಕಿವಿಗೊಟ್ಟರು ಎಂದು ಹೇಳುವುದಿಲ್ಲ. ಒಂದು ನಿಮಿಷಕ್ಕೆ ಯಾರೋ ಪ್ರಾರ್ಥಿಸಿದಂತಹ ಪ್ರಾರ್ಥನೆಯ ನಿಮಿತ್ತವಾಗಿ ಅಲ್ಲಿ ಹೋಗಿದ್ದೆ, ಅಲ್ಲಿ ಪ್ರಾರ್ಥಿಸಿದ ಕಾರಣ ನನಗೆ ಸೌಖ್ಯವಾಯಿತು.
ಅಲ್ಲಿ ಹೋದ ಕಾರಣ ನನಗೆ ಗುಣವಾಯಿತು, ಅದರಿಂದ ನೀವು ಅಲ್ಲಿ ಹೋಗಿ ಎಂಬಂತ ಅವಿವೇಕಿಗಳಾಗಿ ಮಾತನಾಡುವವರನ್ನ ನಾವು ನೋಡುತ್ತೇವೆ. ಕಾರಣ, ನಂಬಿಕೆ ಇಲ್ಲದ ಜನಾಂಗ. ದೇವರು ಒಬ್ಬರೇ ನನ್ನ ಸಹೋದರನೇ ಸಹೋದರಿ. ಈ ಬೆಳಗಿನ ಜಾವದಲ್ಲಿ ಈ ಚಿಂತನೆಯನ್ನ ನಾವು ಚಿಂತಿಸ್ತಾ ಇದ್ದೇವೆ. ಇದು ಪವಿತ್ರ ಆತ್ಮರ ಚಿಂತನೆ. ನಾವು ದೇವರಲ್ಲಿ ನಂಬಿಕೆ ಇಡಬಹುದು, ನಂಬಿಕೆ ಇಡಬೇಕು. ಓ ನನ್ನ ಸಹೋದರ ಸಹೋದರಿ, ನೋಡು, ನಿನ್ನ ದೃಷ್ಟಿ ದೇವರ ವಾಕ್ಯದ ಮೇಲಿದೆ. ನಿನ್ನ ಕಣ್ಣು ಮುಂದೆಯೂ ಸಹ ದೇವರ ವಾಕ್ಯದ ಪುಟಗಳು ತೆರೆಯಲ್ಪಟ್ಟಿದೆ. ಕಾರಣ, ಈ ವಾಕ್ಯವೇ ನಿನಗೂ ನನಗೂ ಜೀವ ಕೊಡುವಂಥದ್ದು, ರಕ್ಷಣೆ ಕೊಡುವಂಥದ್ದು, ಬಿಡುಗಡೆ ಕೊಡುವಂಥದ್ದು. ನೀನು ಈ ದೇವರ ವಾಕ್ಯದಲ್ಲಿ ವಿಶ್ವಾಸ ಇಡುವುದಾದರೆ, ನಿನ್ನ ಯೇಸು ನಿನ್ನೊಡನಿದ್ದಾರೆ ಎಂಬ ವಿಶ್ವಾಸ ನಿನಗಿದ್ದರೆ, ನಿನ್ನ ದೇವರು ನಿನ್ನ ಸ್ವರವನ್ನು ಕೇಳುತ್ತಾರೆ ಎಂಬ ನಂಬಿಕೆ ನಿನ್ನಲ್ಲಿದ್ದರೆ, ಓ ನನ್ನ ಸಹೋದರಿ ಸಹೋದರ, ಈ ದಿನ ಖಂಡಿತವಾಗಿಯೂ ದೇವರು ನಿನ್ನ ಪ್ರಾರ್ಥನೆಗೆ ಸದುತ್ತರವನ್ನು ಕೊಡುತ್ತಾರೆ. ಖಂಡಿತವಾಗಿಯೂ ಸದುತ್ತರವನ್ನು ಕೊಡುತ್ತಾರೆ. ನಿನ್ನ ಸಂಕಟ ಕಾಲದಲ್ಲಿ ಜೊತೆ ಇರುತ್ತೇನೆ ಎಂದು ವಾಗ್ದಾನ ಮಾಡಿದ ದೇವರಿದ್ದಾರೆ ಪ್ರಿಯರೇ. ಅದರಿಂದ ಮನುಷ್ಯನ ಹಿಂದೆ ಓಡಬೇಡಿ. ನಿನಗಾಗಿ ಹಗಲಿರುಳು ಕಾದು ಕುಳಿತಿರುವಂತಹ ಆ ಪ್ರಭುವಿನ ಹಿಂದೆ ಓಡಿ. ಮನುಷ್ಯನ ಆ ಧ್ಯಾನ ಮಂದಿರ, ಈ ಧ್ಯಾನ ಮಂದಿರ, ಆ ಬ್ರದರು, ಈ ಬ್ರದರು, ಆ ಫಾದರು, ಈ ಫಾದರು, ಇದೆಲ್ಲವನ್ನು ಬಿಟ್ಟು ಬಿಡಿ. ನೀವು ಎಲ್ಲಿ ಹೋದರೂ ಯೇಸು ಒಬ್ಬರೇ, ದೇವರು ಒಬ್ಬರೇ. ನಿಮ್ಮ ಮನೆಯಲ್ಲಿ ಕುಳಿತು ಪ್ರಾರ್ಥಿಸಿ. ನಿಮಗಾಗಿ ಪ್ರಾರ್ಥಿಸುವವರಿಗೆ ಪ್ರೋತ್ಸಾಹವನ್ನು ಕೊಡಿ. ನಿಮಗೆ ಯಾರಾದರೂ ಪ್ರಾರ್ಥಿಸಿದ್ರೆ, ಅಯ್ಯೋ ನನಗಾಗಿ ಪ್ರಾರ್ಥಿಸಿದರೆ ನಿಮಗೆ ವಂದನೆಗಳು ಎಂಬುದಾಗಿ ಹೇಳಿ. ನಿನ್ನ ಗಂಡ ನಿನಗಾಗಿ ಪ್ರಾರ್ಥಿಸಿದ್ದರೆ, ನಿನ್ನ ಹೆಂಡತಿ, ನಿನ್ನ ಮಿತ್ರ ನಿನಗಾಗಿ ಪ್ರಾರ್ಥಿಸಿದರೆ ಹೇಳಿ, ಅಯ್ಯೋ ನೀವುಗಳೆಲ್ಲ ಪ್ರಾರ್ಥನೆ ಮಾಡಿ ದೇವರು ನನ್ನ ಪ್ರಾರ್ಥನೆಯನ್ನು ಕೇಳಿದರು, ದೇವರು ನನಗೆ ಸದುತ್ತರವನ್ನು ಕೊಟ್ಟರು ಎಂಬುದಾಗಿ ಹೇಳಿ. ಎಲ್ಲಿಯೋ ಹೋಗಿ 1 ನಿಮಿಷ 2 ನಿಮಿಷ ಹೋಗಿ ಬಂದು ನನಗೆ ಅಲ್ಲಿ ಗುಣವಾಯಿತು ಎಂಬುದಾಗಿ ಹೇಳಬೇಡಿ. ಇದು ನಂಬಿಕೆಗೆ ದೂರವಾದದ್ದು. ಏಕೆಂದರೆ ಪ್ರತಿಯೊಬ್ಬರನ್ನು ಸ್ಪರ್ಶಿಸುವುದು ದೇವರು, ದೇವರ ವಾಕ್ಯ. ನಮ್ಮ ಪ್ರಾರ್ಥನೆಗೆ ಸದುತ್ತರ ಸಿಕ್ಕಬೇಕಾದರೆ ಮುಖ್ಯವಾದ ಒಂದು ಕಾರ್ಯ ಇದೆ. ನಮ್ಮ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಡಬೇಕು. ನಾವು ಮಾಡುವ ತಪ್ಪಿನ ಅರಿವು ನಮಗಾಗಬೇಕು. ಆಗ ಖಂಡಿತವಾಗಿ ಸದುತ್ತರ ನಮಗೆ ಸಿಗುತ್ತದೆ. ದೈವ ಚಿತ್ತವನ್ನು ನಾವು ಅರಿಯಬೇಕು. ನನ್ನ ಸಹೋದರಿ ಸಹೋದರ, ನೀನು ದೈವ ಚಿತ್ತವನ್ನು ಅರಿಯುವ ಮಗನಾಗಿದ್ದೀಯ, ಮಗಳಾಗಿದ್ದೀಯ. ನಿನ್ನ ಮುಂದೆ ಎಷ್ಟೋ ಸಂಕಟಗಳಿದೆ. ಆ ಸಂಕಟಗಳ ಕಾರಣ ನಿನಗೆ ಪ್ರಾರ್ಥನೆ ಮಾಡಲು ಆಗುವುದಿಲ್ಲ. ಹೌದು, ಟೆನ್ಷನ್, ಡಿಪ್ರೆಸ್ ಆದ್ರೆ ಯಾರಿಗೂ ಪ್ರಾರ್ಥನೆ ಮಾಡಲಿಕ್ಕೆ ಆಗುವುದಿಲ್ಲ. ನಮಗೆ ಮತ್ತೊಬ್ಬರ ಪ್ರಾರ್ಥನಾ ಸಹಾಯ ಅವಶ್ಯವಿದೆ. ಒಂದು ವ್ಯಕ್ತಿಯ ಪ್ರಾರ್ಥನೆಯಿಂದ ಅಲ್ಲ, ಸಾವಿರಾರು ಜನರ ವ್ಯಕ್ತಿಯ ಪ್ರಾರ್ಥನೆಯಿಂದ, ನಿನ್ನ ನೆರೆಯವರ ಪ್ರಾರ್ಥನೆಯಿಂದ. ನೀನು ಯಾರಿಗಾಗಿ ಅಲ್ಲ, ಯಾರ ಬಳಿಯಲ್ಲ ಹೋಗಿ ನನಗಾಗಿ ಪ್ರಾರ್ಥಿಸಿ ಎಂದು ಹೇಳುತ್ತೀಯ ಎಂಬುದಾದರೆ, ಅವರಿಗೆ ದೇವರಲ್ಲಿರುವಂತಹ ನಂಬಿಕೆ ನಿಮಿತ್ತವಾಗಿ ಅಥವಾ ನಿಮ್ಮ ಮೇಲಿರುವ ನಂಬಿಕೆ ನಿಮಿತ್ತವಾಗಿ ಬೇರೊಬ್ಬರು ಬಂದು ಹೇಳ್ತಾರೆ, ನನಗಾಗಿ ಪ್ರಾರ್ಥಿಸಿ ಎಂಬುದಾಗಿ.
ಅದರಿಂದ ಪ್ರಾರ್ಥಿಸುವ ನಂಬಿಕೆಯಿಂದ, ದೇವರ ಮುಂದೆ ನಂಬಿಕೆಯಿಂದಿರುವ, ನಿನ್ನ ಸಂಕಟ ಕಾಲದಲ್ಲಿ ನಾನು ನಿನ್ನ ಜೊತೆ ಇರುವೆನು ಎಂಬುದಾಗಿ ದೇವರು ವಾಗ್ದಾನ ಮಾಡಿದ್ದಾರೆ. ಅದರಿಂದ ಆ ವಾಗ್ದಾನದ ಮೇಲೆ ನಾವು ನಂಬಿಕೆ ಇಡಬೇಕು. ಆ ವಾಗ್ದಾನದ ಮೇಲೆ ನಾವು ಭರವಸೆ ಇಡಬೇಕು. ಅದಕ್ಕೆ ಕೀರ್ತನೆಗಾರನು ಸಹ ಹೇಳ್ತಾ ಇದ್ದಾನೆ, ದೇವರ ಮುಂದೆ ಪ್ರಾರ್ಥಿಸ್ತಾ ಇದ್ದಾನೆ. 86ನೇ ಅಧ್ಯಾಯದಲ್ಲಿ 7ನೇ ವಾಕ್ಯದಲ್ಲಿ ಕೀರ್ತನೆಗಾರ ಹೇಳುತ್ತಾನೆ. ಏನ್ ಹೇಳುತ್ತಾನೆ? ಸಂಕಟ ಬಂದಾಗ ನಿನಗೆ ಮೊರೆ ಇಡುವೆ. Hallelujah, hallelujah, hallelujah. ಸಂಕಟ ಬಂದಾಗ ನಿನಗೆ ಮೊರೆ ಇಡುವೆ. ನಾವು ದೇವರ ಹತ್ರ ಹೋಗುವುದು ಸಂಕಟ ಬಂದಾಗ, ನೋವು ಬಂದಾಗ, ಸಮಸ್ಯೆ ಬಂದಾಗ, ಸಾಲ ಬಂದಾಗ. ಆದರೆ ದೇವರು ಹೇಳ್ತಾ ಇದ್ದಾರೆ, ಸಂಕಟ ಬಂದಾಗ ನಾನು ನಿನ್ನ ಜೊತೆ ಇರುವೆ, ನಿನ್ನ ಕಣ್ಣೀರೆಲ್ಲವನ್ನು ನಾನು ಮಾರ್ಪಡಿಸುವೆ, ನಿನ್ನ ಅಳುವಳುತ್ತ ಬಿತ್ತಿದ್ದನ್ನು ನಗುನಗುತ್ತ ಕೊಯ್ಯುವಂತೆ ಮಾಡುವೆ ಎಂಬುದಾಗಿ ಹೇಳಿದ್ದಾರೆ. ಸಂಕಟ ಬಂದಾಗ ನಿನಗೆ ಮೊರೆ ಇಡುವೆ, ಸದುತ್ತರ ಪಾಲಿಸುವೆ ಎಂದು ನಂಬಿರುವೆ. ನೋಡಿ, ನಂಬಿಕೆಯಿಂದ ಹೇಳ್ತಾ ಇದ್ದಾನೆ. ಯೇಸು ಸ್ವಾಮಿ ಹೇಳಿದ್ರು, ನೀನು ಪ್ರಾರ್ಥಿಸುವಾಗಲೇ ನಿನಗೇನು ಬೇಕೋ ಅದು ಸಿಕ್ಕಿತು ಎಂದು ನೀನು ವಿಶ್ವಾಸಿಸಿದರೆ ಅದು ನಿನಗೆ ಸಿಕ್ಕಿಯೇ ಸಿಕ್ಕುವುದು. ನಂಬಿಕೆ. ನೋಡಿ, ಕೀರ್ತನೆಗಾರ ಹೇಳ್ತಾ ಇದ್ದಾನೆ, ನೀನು ನನಗೆ ಸದುತ್ತರವನ್ನು ಕೊಡ್ತೀಯ, ಉತ್ತರವನ್ನು ಕೊಡ್ತೀಯ ಎಂದು ನಾನು ನಂಬಿದ್ದೇನೆ ಎಂಬುದಾಗಿ. ಪ್ರಿಯರೇ, ನಮಗೆ ಇದೇ ನಂಬಿಕೆ ಬೇಕಾಗಿರುವುದು. ನಾವು ಬರೀ ದೇವರ ವಾಕ್ಯವನ್ನು ಕೇಳಿ ಕೇಳಿ ಹೋಗುವುದಿಲ್ಲ. ಎಷ್ಟೋ ಜನ ಬರೀ ದೇವರ ವಾಕ್ಯ ಕೇಳ್ತಾರೆ, ಯೂಟ್ಯೂಬಲ್ಲಿ ಆ ಬ್ರದರು, ಈ ಫಾದರು, ಆ ಧ್ಯಾನ ಬರೀ ಕೇಳ್ತಾ ಇರ್ತಾರೆ. ನಂಬಿಕೆ ಇಲ್ಲ ಹಾಗೂ ಜೀವಿತದಲ್ಲಿ ವಿಶ್ವಾಸವಿಲ್ಲ. ಆ ದೇವರ ವಾಕ್ಯವನ್ನು ಅನುಸರಿಸೋದಿಲ್ಲ. ಬರೀ ಮತ್ತವರಲ್ಲಿ ಮಾತನಾಡುವುದನ್ನು ಮಾತ್ರ ಹೇಳ್ತೇವೆ, ಸಾಕ್ಷಿ ಅದು, ಸಾಕ್ಷಿ ಇದು. ಈ ಸಾಕ್ಷಿಗಳಿಂದ ನಾವು ಯಾರು ದೇವರ ಸಾಮ್ರಾಜ್ಯವನ್ನು ಸೇರುವುದಿಲ್ಲ. ಈ ಸಾಕ್ಷಿಗಳು ಹೇಳುವುದರಿಂದ ಯಾರು ಸ್ವರ್ಗಕ್ಕೂ ಹೋಗುವುದಿಲ್ಲ. ಅದರಿಂದ ನಾವು ಕೀರ್ತನೆಗಾರನ ಪ್ರಾರ್ಥನೆಯೊಂದಿಗೆ ನಮ್ಮ ಪ್ರಾರ್ಥನೆಯನ್ನು ದೇವರಿಗೆ ಸಮರ್ಪಿಸೋಣ. ಕೀರ್ತನೆಗಾರ ಹೇಳ್ತಾನೆ, 86ನೇ ಅಧ್ಯಾಯ 7ನೇ ವಾಕ್ಯ, ಸಂಕಟ ಬಂದಾಗ ನಿನಗೆ ಮೊರೆ ಇಡುವೆ, ಸದುತ್ತರ ಪಾಲಿಸುವೆ ಎಂದು ನಂಬಿರುವೆ. ಓ ನನ್ನ ಸಹೋದರ ಸಹೋದರಿ, ಈ ಕ್ಷಣ ನಿನ್ನ ದೇವರು ನಿನ್ನ ಸಂಕಟವನ್ನು ನೋಡುವ ಸಮಯ. ನಿನ್ನ ದೇವರು ನಿನ್ನ ಸಂಕಟಕ್ಕೆ ಕಿವಿಗೊಡುವ ಸಮಯ. ನಿನ್ನ ದೇವರು ನಿನ್ನನ್ನು ಪ್ರೀತಿಸಿ ನಿನ್ನ ಮುಂದೆ ಇರುವ ಸಮಯ. ಆ ಸಮಯ, ಆ ಸಮಯ ಅತಿ ಶ್ರೇಷ್ಠವಾದ ಸಮಯ. ಈ ಸಮಯ, ಈ ಕ್ಷಣದ ಸಮಯ ಅತಿ ಶ್ರೇಷ್ಠವಾದ ಸಮಯ. ನಿನ್ನ ನಂಬಿಕೆಯನ್ನು ದೇವರಲ್ಲಿರಿಸು. ಒಂದು ನಿಮಿಷ ನಿನ್ನ ಕಣ್ಣುಗಳನ್ನು ಮುಚ್ಚಿ ಕೇಳು. ನಿನ್ನ ಅವಶ್ಯಕತೆಗಳನ್ನು ದೇವರ ಮುಂದೆ ಇಡು. ನಿನ್ನ ಸಂಕಟಗಳನ್ನು ಈ ಕ್ಷಣವೇ ನಿನ್ನ ಮುಂದೆ ಇಡು. ಈ ಕ್ಷಣ ನಿನ್ನಗೆ ಸದುತ್ತರವನ್ನು ಕೊಡುವರು ನಿನ್ನ ದೇವರು. ಈ ಕ್ಷಣ ನಿನಗೆ ಸದುತ್ತರವನ್ನು ಕೊಡುವರು. ಹೌದು, ಈ ಸಮಯ ಒಂದು ಆಶೀರ್ವಾದದ ಸಮಯವಾಗಿದೆ. ನಿನ್ನ ವಿಶ್ವಾಸವನ್ನ ಪುಟಕ್ಕಿಟ್ಟ ಚಿನ್ನದಂತೆ ಶುದ್ಧೀಕರಿಸುವಂತಹ ಸಮಯವಾಗಿದೆ. ಧ್ಯಾನಿಸು, ಧ್ಯಾನಿಸುತ್ತಲೇ ಈ ಚಿಂತನೆಯನ್ನು ನೀನು ಪರರಿಗೆ ಕೊಡು. ಪರರು ದೇವರಲ್ಲಿ ವಿಶ್ವಾಸವಿಡಲಿ. ಈ ಚಿಂತನೆಯನ್ನು ನೀನು ಪರರಿಗೆ ಹಂಚಿಕೊ. ಅವರು ಸಹ ನಿನ್ನ ವಿಶ್ವಾಸದ ಮೂಲಕವಾಗಿ ದೇವರಲ್ಲಿ ನಂಬಿಕೆ ಇಡುವವರಾಗಲಿ.
ಪ್ರಾರ್ಥಿಸು. ನಿನ್ನನ್ನು ಮುಟ್ಟುವ ಸಮಯ. ಈ ಬೆಳಗಿನ ಜಾವದಲ್ಲಿ ನಿನ್ನ ದೇವರು ಈ ಆಲಾಪನೆಗಳೊಂದಿಗೆ, ಈ ಸುಂದರ ಕೊಳಲ ದನಿಗಳೊಂದಿಗೆ ನಿನ್ನ ಹೃದಯವನ್ನು ಸ್ಪರ್ಶಿಸುವ ಸಮಯ. ನೀನು ಯಾರಿಗಾಗಿ ವಿನಯಿಸುತ್ತೀಯೋ, ಯಾವುದಕ್ಕಾಗಿ ವಿನಯಿಸುತ್ತೀಯೋ, ಏನನ್ನ ಕೇಳುತ್ತಾ ಇದೆಯೋ, ಎಷ್ಟರ ಮಟ್ಟಿಗೆ ನಿನ್ನ ದೇವರಲ್ಲಿ ನಂಬಿಕೆ ಇಟ್ಟಿದೆಯೋ ಅಷ್ಟರ ಮಟ್ಟಿಗೆ ದೇವರು ನಿನ್ನನ್ನು ಆಶೀರ್ವದಿಸುವಂತಹ ಗಳಿಗೆ ಈ ಗಳಿಗೆ. ಓ ಸಹೋದರಿ, ಓ ಸಹೋದರ, ನಿನ್ನ ವಿಶ್ವಾಸ ಅತಿಯಾದದ್ದು. ನಿನ್ನ ದೇವರಿಗೆ ಗೊತ್ತು ನಿನ್ನ ವಿಶ್ವಾಸ. ನಿನ್ನ ದೇವರಿಗೆ ಗೊತ್ತು ನಿನ್ನ ಪ್ರೀತಿ. ನಿನ್ನ ದೇವರಿಗೆ ಗೊತ್ತು ನಿನ್ನ ವೇದನೆ. ನಿನ್ನ ದೇವರಿಗೆ ಗೊತ್ತು ನಿನ್ನ ಬಲಹೀನತೆ. ನಿನ್ನ ದೇವರಿಗೆ ಗೊತ್ತು ನಿನ್ನ ರೋಗಾವಸ್ಥೆ. ನಿನ್ನ ದೇವರಿಗೆ ಗೊತ್ತು ನಿನ್ನ ಸಂಕಷ್ಟಗಳು. ನಿನ್ನನ್ನು ಕೈ ಬಿಡುವ ದೇವರಲ್ಲ. ಈ ಬೆಳಗಿನ ಜಾವದಲ್ಲಿಯೇ ನಿನ್ನ ಧ್ವನಿಯನ್ನು ಕೇಳುವಂತಹ ದೇವರು. ಆ ದನಿ ಕೇಳುವ ದೇವರ ಮುಂದೆ ನೀನಿದ್ದೀಯ ನನ್ನ ಸಹೋದರ ಸಹೋದರಿ. ಪ್ರಾರ್ಥಿಸು, ಪ್ರಾರ್ಥಿಸು. ಕೀರ್ತನೆಗಾರ 86ನೇ ಅಧ್ಯಾಯ 7ನೇ ವಾಕ್ಯದಲ್ಲಿ ಹೇಳುತ್ತಾನೆ, ಸಂಕಟ ಬಂದಾಗ ನಿನಗೆ ಮೊರೆಯಿಡುವೆ, ಸದುತ್ತರ ಪಾಲಿಸುವೆ ಎಂದು ನಂಬಿರುವೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಂಕಟ ಬಂದಾಗ ನಿನಗೆ ಮೊರೆಯಿಡುವೆ, ಸದುತ್ತರ ಪಾಲಿಸುವೆ ಎಂದು ನಂಬಿರುವೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 86ನೇ ಅಧ್ಯಾಯ ವಾಕ್ಯಗಳು. ಸಂಕಟ ಬಂದಾಗ ನಿನಗೆ ಮೊರೆಯಿಡುವೆ, ಸದುತ್ತರ ಪಾಲಿಸುವೆ ಎಂದು ನಂಬಿರುವೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 86ನೇ ಅಧ್ಯಾಯ 7ನೇ ವಾಕ್ಯ. ಸಂಕಟ ಬಂದಾಗ ನಿನಗೆ ಮೊರೆಯಿಡುವೆ, ಸದುತ್ತರ ಪಾಲಿಸುವೆ ಎಂದು ನಂಬಿರುವೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 86 ವಾಕ್ಯ 7. ಸಂಕಟ ಬಂದಾಗ ನಿನಗೆ ಮೊರೆಯಿಡುವೆ, ಸದುತ್ತರ ಪಾಲಿಸೆಂದು ನಂಬಿರುವೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 86 ವಾಕ್ಯ 7. ಸಂಕಟ ಬಂದಾಗ ನಿನಗೆ ಮೊರೆ ಇಡುವೆ, ಸದುತ್ತರ ಪಾಲಿಸುವೆ ಎಂದು ನಂಬಿರುವೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 86 ವಾಕ್ಯ 7. ಸಂಕಟ ಬಂದಾಗ ನಿನಗೆ ಮೊರೆಯಿಡುವೆ, ಸದುತ್ತರ ಪಾಲಿಸುವೆ ಎಂದು ನಂಬಿರುವೆ. ಪ್ರಭುವಿನ ವಾಕ್ಯವಿದೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ಮಕ್ಕಳು ನಾವು ನಿಮ್ಮ ಮುಂದೆ ನಂಬಿಕೆಯಿಂದ ಇದ್ದೇವೆ ರಾಜ. ನಂಬಿಕೆಯಿಂದ ಮಂಡಿ ಊರಿದ್ದೇವೆ ರಾಜ. ನಂಬಿಕೆಯಿಂದ ಕರಚಾಚಿ ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ಈ ಚಿಂತನೆಯಲ್ಲಿ ಒಂದಾದ ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿರಿ, ಇವರ ಕುಟುಂಬಗಳ ಮೇಲೆ ಕರುಣೆ ತೋರಿರಿ, ಇವರ ಮಕ್ಕಳು ಬಹಳ ಸಂಗಾತಿಯ ಮೇಲೆ ಕರುಣೆ ತೋರಿರಿ, ಇವರ ಎತ್ತವರ ಮೇಲೆ ಕರುಣೆ ತೋರಿರಿ, ಇವರು ಮಾಡುವ ಎಲ್ಲ ಕೆಲಸ ಕಾರ್ಯಗಳ ಮೇಲೆ ಕರುಣೆ ತೋರಿರಿ. ನಿಮ್ಮ ಪವಿತ್ರಾತ್ಮರಿಂದ ಸ್ವಾಮಿ ಇವರನ್ನು ಅಭಿಷೇಕಿಸಿರಿ, ನಮ್ಮೆಲ್ಲರನ್ನು ಅಭಿಷೇಕಿಸಿರಿ. ನಿಮ್ಮಲ್ಲಿ ನಂಬಿಕೆ ಇಟ್ಟು, ಮನುಷ್ಯನ ಮೇಲೆ ನಂಬಿಕೆ ಇಡದೆ ನಿಮ್ಮಲ್ಲಿ ನಂಬಿಕೆ ಇಟ್ಟು ನೀವೆಲ್ಲವನ್ನು ಕೊಡುತ್ತೀರಿ ಎಂಬ ವಿಶ್ವಾಸದಿಂದ ನಾವು ಬಾಳುವಂತೆ ಅಜ್ಞಾನವನ್ನ ನಮ್ಮಿಂದ ತೆಗೆದು ನಿಮ್ಮ ಸುಜ್ಞಾನದಿಂದ ನಮ್ಮನ್ನು ತುಂಬಿರಿ. ಎಲ್ಲ ಪ್ರಾರ್ಥನೆಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ. ಅಮೇನ್, ಅಮೇನ್, ಅಮೇನ್.
ಆಮೇನ್. ಆಮೇನ್.
ಆಮೇನ್.